ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಲಿಖಿತ್ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇದು ಅಂತಂದ್ರೆ ಕ್ಯಾಲೆಂಡರ್ನ ಮೊದಲನೇ ದಿನ ಆಗಿರೋದ್ಕಿಂತ ಇದು ಹೊಸ ವರ್ಷ ಅಂತ ಹೇಳ್ತಾರೆ. ಬಟ್ ನಮ್ಮ ಹಿಂದೂಗಳ ಪ್ರಕಾರ ಇರೋದು ಯುಗಾದಿ ಹಬ್ಬ. ನಾವಿವಾಗ ಹೋಗ್ತಾ ಇರೋದು ಕೆಂಪಮ್ಮನ ದೇವಸ್ಥಾನ, ಶಿವನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ, ರಾಯರ ದೇವಸ್ಥಾನ. ಈಗ ಹೋಗ್ಬಿಟ್ಟು ಅಲ್ಲಿಂದ ಬ್ಲೆಸ್ಸಿಂಗ್ಸ್ ತಗೊಂಡು ತುಂಬ ಮುಂದಗಡೆ ಫ್ಯೂಚರ್ನ ಏನಿದೆ ಅದನ್ನು ಡೆವಲಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಏನಂತಂದರೆ 2025ನ ತುಂಬ ಹಾಳು ಮಾಡ್ಬಿಟ್ಟಿದ್ದೀವಿ. ಅಟ್ಲೀಸ್ಟ್ 2026 ಅಂದರೆ ನೆಕ್ಸ್ಟ್ ಪ್ಲ್ಯಾನ್ಸ್ ಏನು ಬೇಡ, ಗೋ ವಿತ್ the flow ಅಂತ ಅಷ್ಟೇ, ಏನಿಲ್ಲ. ಯಾರು ನಮ್ಮ ಲೈಫಲ್ಲಿ ಬರ್ಬೋದು ಹೋಗ್ಬೋದು, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಇರೋರಿಗೆ ನಾವು ಟೈಮ್ ಕೊಡ್ಕೊಂಡು ಅವ್ರಿಗೆ ಒಳ್ಳೇದನ್ನು ಬಯಸ್ಕೊಂಡು ಎಲ್ಲರಿಗೂ ಒಳ್ಳೇದನ್ನ ಹೆಲ್ಪ್ ಮಾಡಿಕೊಂಡು ಜೀವನ ಮಾಡಿದ್ರೆ ಇನ್ನೂ ಬೆಸ್ಟು. ಸೋಷಿಯಲ್ ಮೀಡಿಯಾಗೆ ಎಂಟ್ರಾಗಿ ಆಲ್ರೆಡಿ 4-5 ಮಂತ್ಸ್ ಆಗ್ತಾಯಿದೆ. ತುಂಬ ಖುಷಿ ಆಗುತ್ತೆ. ಏನಂತಂದರೆ ಎಲ್ಲೋ ನಾವು ಒಂದು ಸೈಡು ಚೆನ್ನಾಗಿ ಗ್ರೋ ಆಗ್ಬೋದು, ಯಾವುದೂ ಇಲ್ಲ ಗೈಸ್. ಏನಂತಂದರೆ ಯಾರಾದರೂ ಒಬ್ಬರು ಬಂದ್ಬಿಟ್ಟು ನಾನು ಒಬ್ಬರು ನೀವು ಅವರಲ್ಲ ಅಂತಂದ್ರೇ ಒಂಥರ ಭಾಳ ಖುಷಿ ಆಗುತ್ತೆ. ಆ್ಯಕ್ಚುಲಿ it's happen, ಈ ಥರ ಆಯಿತು. ಯಾವಾಗ ಅಂತಂದರೆ ನಾವು ರೂಮಲ್ಲಿದ್ದವಾಗ, ಬ್ರೋ ನಿಮ್ಮದು ಸುದೀಪ್ ಮ್ಯಾಕ್ಸ್ ಫಿಲಮ್ ರಿವ್ಯೂ ಹೋಗಿದ್ರಲ್ಲ ನೀವೇನಾ ಅಂತಂದ್ರು. ನೀ ಸ್ನೇಹಿತರೇ, ಮಧ್ಯದಲ್ಲಿ ಹಾಕ್ಬೋದಾ? ಏನಾಗಲ್ಲಲ್ಲ. ಎಲ್ಲರೂ ಹೊಸ ವರ್ಷಕ್ಕೆ ಹುಡುಗಿರ್ ಜೊತೆ ಹೋದ್ರೆ ನಾನು ನನ್ನ ಮಗಳ ಜೊತೆ ಹೋಗ್ತಾ ಇದ್ದೀನಿ. ಗೈಸ್, ಅಂತೂ ಕೆಂಪಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಅಲ್ಲೊಂದು ಒಂದು ಬ್ಯೂಟಿಫುಲ್ ಬ್ಯೂಟಿಫುಲ್ ಮೂಮೆಂಟ್ ಕ್ಯಾಪ್ಚರ್ ಆಯಿತು. ಏನಂತಂದರೆ ಮುಸ್ಲಿಂ ಒಬ್ಬರು ಆಂಟಿ ಬಂದ್ಬಿಟ್ಟು ಪಾಪನ್ ಎತ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ರು. ಖುಷಿ ಏನಂತಂದರೆ ಮತ್ತು ಅವ್ರ ಭಕ್ತಿ ಅವರು ಅಪಾರವಾದದ್ದು. ಅದಕ್ಕಿಂತ ಹೆಚ್ಚಾಗಿ ನಾವೇ ಮಾಡ್ಕೊಂಡಿರೋಂಥ ಈ ಜಾತಿ ಧರ್ಮ ಅಂತ ಇದರಲ್ಲಿ ಒಬ್ಬ ಆಂಟಿ ಬಂದಿರೋದು ಭಾಳ ಖುಷಿಯಾಗೋಯ್ತು. ಇವಾಗ ನಾವು ಹೋಗ್ತಾ ಇದೀವಿ ರಾಯರ ದೇವಸ್ಥಾನಕ್ಕೆ.
ಶ್ರೀಮದಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ವಾದೀಂದ್ರ ಗುರುವಂತರ್ಗತ ಶ್ರೀ ರಾಘವೇಂದ್ರ ಗುರುವಂತರ್ಗತ ವಾದಿರಾಜ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಸೀತಾಪತಿ ಶ್ರೀ.
ಇದು ಈ ವರ್ಷದ ಮೊದಲನೇ ವಾರ ರಾಯರದಾಗಿರುತ್ತೆ.
ಸ್ವಲ್ಪ ಸೈಡ್ ಬಿಡು ಬ್ರೋ, ಪ್ಲೀಸ್, ಹೋಗ್ಬಿಡ್ತೀವಿ ನಾವು. ಇಲ್ಲೇ ಹಾಕೋಣ ಗಾಡಿ.
ಅನಂತ ವೀರ.
ಅವ್ರು 5 ನಿಮಿಷಕ್ಕೂ ಒರೆಸ್ತಾರೆ ಅಂತ ನಾನು ಸಾಯಂಕಾಲದಿಂದ ಮುಟ್ಟೇ ಇಲ್ಲ.
ಎಲ್ಲ ದೇವ್ರನ್ನು ಇವಾಗ ನೋಡಿದ್ದಾಯ್ತು. ಇವಾಗ ನಾವು ನಮ್ಮ ಪಯಣ ಹಾಸ್ಟೆಲ್ ಕಡೆ ತೆರಳುತ್ತಾ ಇದ್ದೀವಿ. ತಿಪ್ಟೂರ್ ಬಾಯ್, ಇದು ನಮ್ಮ ತಿಪ್ಟೂರಿಗೆ ಇರುವಂತಹ ಅಭಿಮಾನ. ಸ್ನೇಹಕ್ಕೆ ಬೆಲೆ ಜಾಸ್ತಿ guys ನಮ್ಮ ತಿಪ್ಟೂರಲ್ಲಿ ಇದೆ. ಈಗ ಒಂದು ನಮ್ಮ ತಿಪ್ಟೂರಿನಲ್ಲಿ ಅಚ್ಚರಿಗಳನ್ನ ತೋರಿಸ್ತೀನಿ ಬನ್ನಿ. 50 ರೂಪಾಯಿ ಪಿಜ್ಜಾ ಅಂತ ಹೇಳ್ಬಿಟ್ಟು ತುಂಬಾ ಜನ ಸರತಿ ಸಾಲಿನಲ್ಲಿ ನಿಂತುಕೊಂಡಿದ್ದಾರೆ ನೋಡಿ. ಇನ್ನೇನು ಸ್ವಲ್ಪ ಹೊತ್ತು ಪೊಲೀಸ್ನವ್ರು ಬಂದ್ಬಿಟ್ಟು ಜಾಮ್ ಮಾಡೋದಂತೂ ಫಿಕ್ಸ್. ನಿಧಿ, ಹೋಗಿ ನಿಂತ್ಕೊಳ್ಳೋದೇನೋ ನಾವು? ನಾವು ಹೋಗಿ ನಿಂತ್ಕೊಳ್ಳೋದಾ?
ನಿಂತ್ಕೊಂಡೇ ಇರ್ಬೇಕು.
ಲೋ, ಅದೆಷ್ಟು ಅಂತ ಮಾಡ್ತಾರೋ ಪಿಜ್ಜಾನ? ಅದೇ ಕಷ್ಟ ತಾನೇ ಸ್ವಲ್ಪ. ಅದೇ ಅದೇ ಲೇ, 50 ರೂಪಾಯಿ ಪಿಜ್ಜಾ ಅಂದ್ರೆ ತುಂಬಾ ಕಷ್ಟ ಅನ್ಸುತ್ತೆ. ಚಿಕ್ಕಮಂಗ್ಳೂರಲ್ಲಿ ಇನ್ನೂ ಒಂದು ತುಂಬಾ ಈಗರ್ಲಿ ವೇಟಿಂಗ್ ಮಾಡ್ತಾ ಇದ್ದೀನಿ ಒಂದು ಪ್ಲೇಸ್ಗೆ. ಆ ಪ್ಲೇಸು ಪೂರ್ಣಚಂದ್ರ ತೇಜಸ್ವಿ ಅವ್ರ ಪ್ರತಿಷ್ಠಾನ. ಏನಂತಂದ್ರೆ ಅಲ್ಲಿಗೆ ಹೋಗ್ಬೇಕು ಮತ್ತೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಏನಂತಂದ್ರೆ ಆ ಫೀಲು ಯಾರು ಸಾಹಿತಿಗಳಿರ್ತಾರೆ ಮತ್ತೆ ಯಾರು ಓದುಗರು ಇರ್ತಾರೆ ಮತ್ತೆ ಬರಹಗಾರರು ಇರ್ತಾರೆ, ಅವ್ರಿಗೆ ಮಾತ್ರ ಗೊತ್ತು ಫೀಲು. ಪೂರ್ಣಚಂದ್ರ ತೇಜಸ್ವಿ ಏನು, ಅವರ ಮಹಿಮೆಯಿಂದ ಎಷ್ಟು ಜನ ಓದೋಕ್ ಸ್ಟಾರ್ಟ್ ಮಾಡಿದ್ದಾರೆ. ಈವನ್ ನಾನು ಪೂರ್ಣಚಂದ್ರ ತೇಜಸ್ವಿ ಅವ್ರ ಜುಗಾರಿ ಕ್ರಾಸ್ ಆಗಿರ್ಬೋದು, ಕಾರ್ವಾಲೋ ಬುಕ್ ಆಗಿರ್ಬೋದು, ಆ ಬುಕ್ಗಳನ್ನ ಓದ್ಕೊಂಡು ಮತ್ತೆ ಅವ್ರಿಗೆ ಫ್ಯಾನ್ ಆಗಿದ್ದು. ಬನ್ನಿ. ಫೈನಲಿ ಹಾಸ್ಟೆಲ್
ಮನೆ.
ಮುಸ್ಸು, ಹ್ಯಾಪಿ new year, enjoy. ಮತ್ತೆ ಏನ್ ರೆಸೊಲ್ಯೂಷನ್ಸು, ಏನ್ ಅನ್ಕೊಂಡಿದ್ದೆ ಲೈಫಲ್ಲಿ?
Flow.
Go with flow.